ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಟೈಲರ್ಸ್ ಎಲ್ಲ ಬ್ಯುಸಿ ಇದ್ದಾರೆ ಅಂತೇಳಿ ಅಂದ್ಕೊಳ್ತೀನಿ. ನಾನಂತೂ ಫುಲ್ ಸುಸ್ತಾಗಿದ್ದೀನಿ. ಈಗಷ್ಟೇ ಸ್ನಾನ ಮಾಡ್ಕೊಂಬಂದು ಬ್ಲೌಸ್ಗಳು ಇವತ್ತು ಎಷ್ಟು ಹೊಲಿದಿದ್ದಾರೆ ಅಂತೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇವತ್ತು ಟೋಟಲು ಹದಿನೆಂಟರಿಂದ ಹತ್ತೊಂಬತ್ತು ಬ್ಲೌಸು ಸ್ಟಿಚಿಂಗ್ ಆಗಿದೆ. ಇವತ್ತು ನಾವು ಒಂದು ಎರಡು ಮೂರು ಬ್ಲೌಸು ಕಸ್ಟಮರ್ ಬೇಗನೆ ಬಂದಿದ್ದರಿಂದ ಕೊಟ್ಬಿಟ್ವಿ. ಹದಿನೆಂಟರಿಂದ ಹತ್ತೊಂಬತ್ತು ಬ್ಲೌಸ್, ಇಪ್ಪತ್ತು ಬ್ಲೌಸೇ ಅನ್ಬೋದು ನಾನೇ ಕಟ್ಟಿಂಗ್ ಮಾಡಿರೋದು. ಇಷ್ಟು ಬ್ಲೌಸು ಕಟ್ಟಿಂಗನ್ನು ನಾನು ಮಾಡಿದ್ದೀನಿ. ಇದರಲ್ಲಿ ಒಂದು ಎರಡು ಬ್ಲೌಸು ನಾನು ಸ್ಟಿಚ್ ಮಾಡಿದ್ದೀನಿ. ಮನೆ ಕೆಲಸದ ಜೊತೆಗೆ ನಾನು ಬಟ್ಟೆನ ಕಟ್ ಮಾಡಿಕೊಡ್ತಾ ಸ್ಟಿಚಿಂಗ್ ಮಾಡ್ಕೊಡ್ತಾ ಹೇಗೆ ಬಟ್ಟೆನ ಸ್ಟಿಚ್ ಮಾಡ್ತಾ ಇದ್ದೀವಿ ಅಂತ ನೋಡಿ. ನಾನು ಕಟ್ಟಿಂಗ್ ಮಾಡಿಕೊಟ್ಟಂಗೆ ನನ್ನ ತಂಗಿ ಮತ್ತು ಯಾಸ್ಮೀನು ಸ್ಟಿಚ್ ಮಾಡಿದ್ದಾರೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ಪೆಷಲ್ ಎಲ್ಲ ತಂದಿರ್ತಾರೆ. ಅಡುಗೆನೂ ಸಹ ಮಾಡಿಕೊಂಡು ಇಷ್ಟು ಬ್ಲೌಸು ಸ್ಟಿಚ್ ಮಾಡಿದ್ದೀವಿ. ಇದಿಷ್ಟು ಬ್ಲೌಸು ಹುಕ್ಸ್ ಮಾಡಬೇಕು. ಈಗ ನೈಟು ನಾವೊಂದು ಏಳುವರೆ ಕೂತ್ಕೊಂಡು ನೈಟ್ ಪೂರ್ತಿ ಅಂದರೆ ಒಂದು ಮಲಗೋ ತನಕ ಹುಕ್ಸನ್ನ ಹಚ್ಚೋಣ ಅಂತೇಳ್ಬಿಟ್ಟು ಇಟ್ಕೊಂಡಿದ್ದೀವಿ. ಹುಕ್ಸು ಹಚ್ಚೋಕ್ಕೆ ಬರ್ತಾಯಿದ್ರು ಒಬ್ಬರು, ಅವರು ಬಂದಿಲ್ಲ ಇವತ್ತು. ಹಾಗಾಗಿ ಇಷ್ಟು ಬ್ಲೌಸ್ಗಳು ನಮಗೆ ಹುಕ್ಸ್ ಹಚ್ಚೋದಕ್ಕೆ ಬಾಕಿಯಾಗಿದೆ. ನೋಡಿ, ಇಷ್ಟು ಬ್ಲೌಸು ಸ್ಟಿಚ್ ಆಗಿದೆ. ಇಷ್ಟು ಬ್ಲೌಸ್ ಕಟ್ಟಿಂಗು ನಾನೇ ಮಾಡಿರೋದು. ಏನೂ ಮಾಡೋಕ್ಕಾಗಲ್ಲ, ಸೀಸನ್ ಅಂದಮೇಲೆ ಕೆಲಸ ಮಾಡಲೇಬೇಕು. ಆದರೆ ತುಂಬಾ ಟಯರ್ಡ್ ಆಗಿಬಿಡ್ತು. ಯಾಕಂದರೆ ರೆಸ್ಟ್ ಇಲ್ಲದೇ ಒಂದೂವರೆ ಎರಡು ತಿಂಗಳಾಗ್ಬಿಡ್ತು. ರಾತ್ರಿ ಫುಲ್ಲು ನೈಟ್ ಮಲಗೋದು, ಮತ್ತು ಬೆಳಗ್ಗೆ ಬೇಗ ಏಳೋದು. ಕಸ್ಟಮರು ಮನೇಲೇ ಟೈಲರಿಂಗ್ ಮಾಡೋದ್ರಿಂದ ಕಸ್ಟಮರ್ ಬೆಳಗ್ಗೆ ಆರು ಗಂಟೆಯಿಂದ ಸ್ಟಾರ್ಟ್ ಆದರೆ ರಾತ್ರಿ ಹತ್ತು ಗಂಟೆವರೆಗೂ ಬಟ್ಟೆ ಕೊಡೋಕ್ಕೆ ಇಸ್ಕೊಂಡು ಹೋಗೋಕ್ಕೆ ಬರ್ತಾನೆ ಇರ್ತಾರೆ. ಇದು ನೋಡಿ, ಈ ರೀತಿ ಬ್ಲೌಸ್ ಅಂತೂ ನಾಲ್ಕು ಬ್ಲೌಸ್ ಒಂದೇ ಥರ ಬಂದಿದೆ, ಒಂದೇ ಥರ ಡಿಸೈನು, ಒಂದೇ ಮನೆಯವ್ರದ್ದು. ನೋಡಿ, ಇದೇ ಥರ ಪೋಟ್ಲಿ ಬಟನ್ ಇಟ್ಬಿಟ್ಟು ನೆರಿಗೆ ಇಡೋದು. ಒಟ್ಟು ಟೋಟಲ್ ಇವತ್ತು ಹದಿನೆಂಟು ಹತ್ತೊಂಬತ್ತು ಬ್ಲೌಸು ಸ್ಟಿಚ್ ಮಾಡಿದ್ದೀವಿ. ಅದರಲ್ಲಿ ಒಂದೆರಡು ಬ್ಲೌಸು ಅರ್ಜೆಂಟ್ ಅಂತ ಹಾಗೆ ಹುಕ್ಸನ್ನು ಪಟ ಪಟ ಹಚ್ಬಿಟ್ಟು ಕಸ್ಟಮರ್ಗೆ ಕೊಟ್ವಿ. ಏನು ಮಾಡೋಕ್ಕಾಗಲ್ಲ, ಕಸ್ಟಮರ್ ಇದಿಷ್ಟು ಬಟ್ಟೆಗಳು ನಾನು ಬೇಡ ಬೇಡ ಅಂದ್ರೂ ಕೊಟ್ಟು ಹೋಗಿರೋಂಥ ಬಟ್ಟೆಗಳು ಆಗಲ್ಲ, ನನ್ನ ಕೈಯಲ್ಲಿ ಸ್ವಲ್ಪ ಕಷ್ಟ ಆಗತ್ತೆ ಅಂತ ಹೇಳಿದರು ಸಹಿತ ಸ್ಟಿಚ್ ಮಾಡಿಕೊಡಿ, ನಾವು ನಿಮ್ಮ ಹತ್ರನೇ ಸ್ಟಿಚ್ ಮಾಡ್ತಾ ಇರೋದು ಅಂತ ಹೇಳಿ ಕಸ್ಟಮರು ಕೊಟ್ಟೋಗಿರೋಂಥ ಬಟ್ಟೆಗಳು. ಕಸ್ಟಮರ್ ಬಟ್ಟೆ ತಂದಾಗ ಅಷ್ಟೆಲ್ಲ ಕೇಳ್ಕೊಂಡಾಗ ನಮಗೆ ಆಗೋದೇ ಇಲ್ಲ ಅಂತ ಹೇಳಿ ವಾಪಸ್ ಕಳಿಸೋದಕ್ಕೆ ಮನಸ್ಸೇ ಬರೋದಿಲ್ಲ. ನೀವೆಲ್ಲ ಏನು ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಯಾಸ್ಮಿನ್ ಬೆಳಗ್ಗೆ ಆರೂವರೆಗೆ ಬಂದಳು. ಬಂದುಬಿಟ್ಟು ಬಟ್ಟೆನ ಹೊಲಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸಂಜೆ ಐದು ಗಂಟೆವರೆಗೂ ಇದ್ಲು. ಅವಳು ಒಂದು ಏಳು ಬ್ಲೌಸು ಸ್ಟಿಚ್ ಮಾಡಿದ್ಲು. ನನ್ನ ತಂಗಿ ಒಂದು ಏಳು ಬ್ಲೌಸ್ ಸ್ಟಿಚ್ ಮಾಡಿದ್ಲು. ನಾನು ಒಂದು ಎರಡು ಬ್ಲೌಸ್ ಮಧ್ಯಾಹ್ನ ಸ್ಟಿಚ್ ಮಾಡಿದೆ. ನೋಡಿ, ಬೆಳಗ್ಗೆ ಎಲ್ಲ ನನಗೆ ಸ್ವಲ್ಪ ಸಂಡೇ ಆಗಿರೋದ್ರಿಂದ ಅಡುಗೆ ಕೆಲಸ ಎಲ್ಲ ಸ್ವಲ್ಪ ಜಾಸ್ತಿ ಇತ್ತು. ಅದರಿಂದ ನಾನು ನೈಟು ಒಂದು ಹತ್ತು ಬ್ಲೌಸ್ ಕಟ್ ಮಾಡಿ ಇಟ್ಟಿದ್ದೆ. ನಂತರ ಬೇಗ ಬೇಗ ಸ್ಟಿಚ್ ಆದಮೇಲೆ ನಾನು ಬೆಳಗ್ಗೆ ಹಾಗೇ ಕಟ್ ಮಾಡಿಕೊಡ್ತಾ ಅಡುಗೆ ಎಲ್ಲ ಮಾಡಿಕೊಂಡೆ, ಮನೆ ಕೆಲಸ ಎಲ್ಲ ಮಾಡಿಕೊಂಡೆ. ಏನೂ ಮಾಡೋಕ್ಕಾಗಲ್ಲ, ಸೀಸನಲ್ಲಿ ನಾವು ಸ್ವಲ್ಪ ಕೆಲಸ ಜಾಸ್ತಿ ಮಾಡಲೇಬೇಕು. ಇಲ್ಲ ಅಂತಂದರೆ ಇನ್ನು ಒಂದೇ ತಿಂಗಳು ಸೀಸನ್ ಇರೋದು. ಜುಲೈ ತಿಂಗಳು ಬಂತು ಅಂದರೆ ಬಟ್ಟೆ ನಮಗೆ ಕಡಿಮೆ ಆಗಲ್ಲ, ಆದರೆ ಇಷ್ಟು ಬಟ್ಟೆ ಸೀಸನ್ ಇರೋದಿಲ್ಲ ಆವಾಗ. ಆಗ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಟೈಮ್ ಸಿಗತ್ತೆ. ಆದರೆ ಈ ಸೀಸನ್ನಲ್ಲಿ ಮಾತ್ರ ಬಟ್ಟೆ ಜಾಸ್ತಿ ಇರುತ್ತೆ, ಕಸ್ಟಮರ್ ಸಹ ಬಿಟ್ಕೊಳ್ಳೋಕ್ಕಾಗೋದಿಲ್ಲ. ನೋಡಿ, ಮಧುಬಾಲ ಬ್ಲೌಸ್ ರೆಡಿಯಾಗಿತ್ತು. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ.
ಈ ಬ್ಲೌಸ್ಗೆ ನಾವು ಫೈವ್ ಹಂಡ್ರೆಡ್ ಅಥವಾ ಫೈವ್ ಹಂಡ್ರೆಡ್ ಫಿಫ್ಟಿ ತೊಗೊಳ್ತೀವಿ. ನೀವೆಲ್ಲ ಎಷ್ಟು ತೊಗೊಳ್ತೀರ ಅಂತ ಕಮೆಂಟ್ ಮಾಡಿ. ಬೆಳಗ್ಗೆ ಆರೂವರೆಗೆ ಬಂದು ಯಾಸ್ಮಿನ್ ಸ್ಟಿಚಿಂಗ್ ಶುರು ಮಾಡಿದ್ಲು. ನನ್ನ ತಂಗಿನೂ ಸಹಿತ ಅಷ್ಟೊತ್ತಿಗೆ ಸ್ಟಿಚಿಂಗ್ ಶುರು ಮಾಡಿದ್ಲು. ನಾನು ಸ್ವಲ್ಪ ಮನೆ ಕೆಲಸ ಎಲ್ಲ ಮಾಡ್ಕೊಳ್ತಾ, ಅಡುಗೆ ಎಲ್ಲ ಮಾಡ್ಕೊಳ್ತಾ, ಅದು ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ಪೆಷಲ್ ಎಲ್ಲ ತೊಗೊಂಬಂದಿದ್ರು, ಅದನ್ನೆಲ್ಲ ಮಾಡಿಬಿಟ್ಟು ನಾನು ಸಹಿತ ಸ್ಟಿಚ್ ಮಾಡಿದೆ. ಹಾಗೆ ನೋಡಿ, ಎಲ್ಲ ಕೆಲಸ ಆದಮೇಲೆ ಒಂದು ಸಲ ನಾನು ಕಸನ ಬೆಳಗ್ಗೆನೇ ಹೊಡೆದಿರ್ತೀನಿ, ಆದರೆ ಕೆಲಸ ಎಲ್ಲ ಆದಮೇಲೆ ಒಂದು ಸರಿ ಈ ರೀತಿ ನೀಟಾಗಿ ನೆಲ ಒರೆಸಿ ಇಟ್ಕೊಳ್ತೀನಿ. ಮನೇಲಿ ಟೈಲರಿಂಗ್ ಮಾಡೋದ್ರಿಂದ ಸ್ವಲ್ಪ ಆದಷ್ಟು ನಾವು ನೀಟಾಗಿ ಇಟ್ಕೋಬೇಕಾಗತ್ತೆ. ಮನೇಲಿ ಟೈಲರಿಂಗ್ ಮಾಡೋರಿಗೆ ಇದೆಲ್ಲ ಗೊತ್ತಿರುತ್ತೆ. ಆದರೆ ಇವತ್ತು ಭಾನುವಾರ ಒಂದು ನಿಮಿಷನೂ ಟೈಮ್ ವೇಸ್ಟ್ ಮಾಡಿಲ್ಲ. ಹದಿನೆಂಟು ಬ್ಲೌಸು ಸ್ಟಿಚಿಂಗ್ ಆಗಬೇಕು ಅಂದರೆ ಎಷ್ಟು ಕಷ್ಟ ಇದೆ. ಅದರಲ್ಲೂ ಕಟ್ಟಿಂಗು ನಾನೊಬ್ಬಳೇ ಅಷ್ಟು ಕಟ್ಟಿಂಗು ಮಾಡಿರೋದು. ಅನ್ಲಿಮಿಟೆಡ್ ಕಟ್ಟಿಂಗ್ ಮಾಡ್ತೀನಿ, ಏನು ಮಾಡೋಕ್ಕಾಗಲ್ಲ. ಈ ಸೀಸನಲ್ಲಿ ನಾವು ದುಡಿಲೇಬೇಕಾಗತ್ತೆ. ಸೀಸನ್ ಮುಗಿದ ಮೇಲೆ ಮತ್ತೆ ಅಷ್ಟೊಂದು ಬಟ್ಟೆಗಳಿರಲ್ಲ ನೋಡಿ. ಇನ್ನೂ ಸಹಿತ ಇವತ್ತು ಸಂಜೆ, ಇವಾಗ ಸಂಜೆನೇ ನಾನು ವೀಡಿಯೋ ಎಡಿಟ್ ಮಾಡ್ತಾ ಇರೋದು. ಇನ್ನೂ ಲೈನಿಂಗ್ ಎಲ್ಲ ತರಿಸ್ಬಿಟ್ಟು ನಾಳೆ ಸ್ಟಿಚಿಂಗ್ ಮಾಡೋದಕ್ಕೆ ರೆಡಿ ಆಗಬೇಕು. ಮತ್ತು ಪದೇ ಪದೇ ಲೈನಿಂಗು ಫಾಲು ಅಂಥೇಳಿ ನಾವು ಎಷ್ಟೇ ತರಿಸಿಟ್ಕೊಂಡ್ರೂ ಸಹಿತ ಯಾವ ಕಸ್ಟಮರ್ ಅರ್ಜೆಂಟ್ ಮಾಡ್ತಾರೋ ಆ ಬಟ್ಟೆಗಳನ್ನ ನಾವು ಸ್ಟಿಚ್ ಮಾಡಿ ಕೊಡಬೇಕಾಗತ್ತೆ. ನನಗೆ ಅಭ್ಯಾಸ ಆಗೋಗಿದೆ ತುಂಬ ವರ್ಷದಿಂದ ಮನೆಯಲ್ಲೇ ಸ್ಟಿಚಿಂಗ್ ಮಾಡೋದ್ರಿಂದ. ಕರೆಕ್ಟ್ ಟೈಮಿಗೆ ಕಸ್ಟಮರಿಗೆ ಫಸ್ಟು ಬಟ್ಟೆ ಕೊಟ್ಕೊಂಡು ನಂತರ ಕೆಲಸನೆಲ್ಲ ಮಾಡ್ಕೊತ ನಾನು ಒಂಥರ ಅದರಲ್ಲೇ ನನಗೆ ತುಂಬ ವರ್ಷದಿಂದ ಸರ್ವಿಸ್ ಇರೋದ್ರಿಂದ ಅಂತ ಅಷ್ಟು ಇದೊಂದ್ಸಲ ಯಾವ್ಯಾವ ಟೈಮಿಗೆ ಕಸ್ಟಮರಿಗೆ ಹೇಗೆ ಹೇಗೆ ಬಟ್ಟೆ ಕೊಡಬೇಕೋ ಆ ಟೈಮಿಗೆ ಆನ್ ಟೈಮಿಗೆ ಕೊಡ್ತೀನಿ. ನಿನ್ನೆ ನಾನೊಂದು ಗ್ರ್ಯಾಂಡ್ ಇರೋ ಬ್ಲೌಸನ್ನು ನಿಮಗೆ ಈ ವಿಡಿಯೋದಲ್ಲಿ ಹಾಕಿದ್ದೆ. ಆ ಬ್ಲೌಸ್ ಅಂತೂ ನನ್ನ ಫ್ರೆಂಡು ತುಂಬ ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು ನೈಟೇ ಫೋನ್ ಮಾಡಿ ಹೇಳಿದ್ಲು. ಒಂದು ದಿವಸದೊಳಗೆ ಸ್ಟಿಚ್ ಮಾಡಿ ಕೊಟ್ಟಿದೆಯಲ್ಲ ಅಂತ ಹೇಳಿದ್ರು. ಅವಳು ಒಂದೇ ದಿವಸ ಹಿಂದೆ ಕೊಟ್ಟಿದ್ದಷ್ಟೇ. ನಾನು ಅವಳು ಕೊಟ್ಟು ಹೋದ ತಕ್ಷಣ ಬೇಗನೆ ಲೈನಿಂಗ್ ಇತ್ತು, ಲೈನಿಂಗನ್ನು ಹಾಕ್ಬಿಟ್ಟು ಬೇಗನೆ ಸ್ಟಿಚ್ ಮಾಡಿ ಎಂಬ್ರಾಯ್ಡ್ರಿ ಮಾಡೋರಿಗೆ ಕೊಟ್ಬಿಟ್ಟೆ. ಅವರು ಕೊಟ್ಬಿಟ್ರು. ಅವಳು ಶುಕ್ರವಾರ ಕೊಟ್ಟೋಗಿದ್ಲು, ನಾನು ಶನಿವಾರ ಸಂಜೆ ಐದು ಗಂಟೆ ಅನ್ನೋಷ್ಟೊತ್ತಿಗೆ ರೆಡಿ ಮಾಡಿಟ್ಟಿದ್ದೆ. ಹಾಗಾಗಿ ಮನೆ ಕೆಲಸ ಮತ್ತು ಟೈಲರಿಂಗು ನನಗೆ ತುಂಬ ವರ್ಷದಿಂದ ಬ್ಯಾಲೆನ್ಸ್ ಮಾಡಿ ಅಭ್ಯಾಸ ಆಗಿಬಿಟ್ಟಿದೆ. ಮತ್ತು ನಾನು ಯಾವುದೇ ಥರ ಕೆಲಸದವ್ರನ್ನ ಯಾವುದಕ್ಕೂ ಇಟ್ಕೊಂಡಿಲ್ಲ, ಎಲ್ಲ ಕೆಲಸಗಳನ್ನು ನಾನೇ ಮಾಡಿಕೊಂಡು ಸ್ಟಿಚ್ ಮಾಡಿ ಸ್ಟಿಚಿಂಗಿಗೆ ಮಾತ್ರ ಇವಾಗ ಇವಾಗ ಯಾಸ್ಮಿನ್ ಬಂದಿದ್ದಾಳೆ. ಮೊದಲೆಲ್ಲ ನಾನು ಒಬ್ಬಳೇ ಸ್ಟಿಚ್ ಮಾಡ್ತಾಯಿದ್ದೆ. ಈ ಸೀಸನಲ್ಲೂ ಸಹಿತ ನಾನು ಸ್ಟಿಚಿಂಗ್ ಮಾಡ್ತಿದ್ದೆ. ಈಗೆಲ್ಲ ಎರಡು ಚಾನಲ್ ನಂದು, Revathi Kannada vlog ಹಾಗೆ ಆರ್ ಜಿ ಟೈಲರಿಂಗ್ ಕ್ಲಾಸು ಇರೋದ್ರಿಂದ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೆ ಮನೆ ಕೆಲಸ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಷ್ಟ ಆಗಿರೋದ್ರಿಂದ ಯಾಸ್ಮಿನ್ ನನಗೆ ಕರೆಕ್ಟಾಗಿ ಅವಳು ಸೂಟಾಗಿದ್ದಾಳೆ. ಅಂದರೆ ಅವಳು ಎಷ್ಟೇ ಕೆಲಸ ಇದ್ರೂ ತಪ್ಪಿಸ್ದೆ ಮಾಡ್ತಾಳೆ. ಹಾಗೆ ನನ್ನ ತಂಗಿ ಸಹ ಬಂದಿದ್ಲು, ತುಂಬ ಬಟ್ಟೆ ಇತ್ತು ಅಂತ ಹೇಳಿದ್ದಕ್ಕೆ ಬಂದ್ಬಿಟ್ಟು ನನಗೂ ಸಹ ಹೆಲ್ಪ್ ಮಾಡಿಕೊಡ್ತಾಯಿದ್ಲು. ಅವಳು ಆರರಿಂದ ಏಳು ಬ್ಲೌಸ್ ಹೊಲಿದ್ಲು. ಆದರೂ ಅವಳು ಮಧ್ಯಾಹ್ನ ಸ್ವಲ್ಪ ಗ್ಯಾಪ್ ಕೊಟ್ಟಿದ್ಲು, ನಮ್ಮ ಅಪ್ಪರ ಮನೆಗೆ ಹೋಗಿದ್ಲು. ಮತ್ತು ಆ ಟೈಮಲ್ಲಿ ನಾನು ಅವಳು ಬರೋ ಅಷ್ಟೊತ್ತಿಗೆ ಎರಡು ಬ್ಲೌಸನ್ನು ಸ್ಟಿಚ್ ಮಾಡಿದೆ. ನಾನು ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಇಂಟ್ರೆಸ್ಟ್ ಹೇಗೆ ಬರುತ್ತೆ ಅಂದರೆ, ನೋಡಿ ನಾನಲ್ಲೊಂದು ವೈಟ್ ರ್ಯಾಕ್ ಇಟ್ಟಿದ್ದೀನಲ್ವ, ಆ ವೈಟ್ ರ್ಯಾಕಲ್ಲಿ ಫುಲ್ಲು ಬಟ್ಟೆನ ನಾನು ಕಟ್ಟಿಂಗ್ ಮಾಡಿ ಇಟ್ಕೊಳ್ತೀನಿ. ಒಂದು ದಿವಸ ನಾನು ಸ್ಟಿಚಿಂಗ್ ಮಾಡದೇ ಇದ್ದರೂ ಪರವಾಗಿಲ್ಲ, ಫುಲ್ಲು ಬಟ್ಟೆನ ಕಟ್ಟಿಂಗ್ ಮಾಡಿ ಇಟ್ಕೊಳ್ತೀನಿ. ಆ ಕಟ್ಟಿಂಗ್ ಮಾಡಿ ಇಟ್ಟಿರೋ ಬಟ್ಟೆನೂ ಬಿಟ್ಬಿಟ್ಟು ಕಸ್ಟಮರು ಬೇಕು ಬಟ್ಟೆ ಇದು ಸ್ಟಿಚ್ ಮಾಡಿಕೊಡಿ ಅಂದರೆ ಅದನ್ನು ತೆಗೆದು ಕಟ್ ಮಾಡಿ ಹೊಲಿತೀನಿ. ಇಲ್ಲದೇ ಇದ್ದರೆ ಫಸ್ಟು ನಾನು ಯಾವುದೆಲ್ಲ ಕಟ್ಟಿಂಗ್ ಮಾಡ್ಕೊಬೇಕೋ ಅದನ್ನು ಬೇಗ ಬೇಗನೆ ಕಟ್ಟಿಂಗ್ ಮಾಡಿ ಇಟ್ಬಿಡ್ತೀನಿ. ಯಾಸ್ಮಿನು ಮತ್ತು ನನ್ನ ತಂಗಿ ಇಬ್ಬರು ಸ್ಟಿಚ್ ಮಾಡ್ತಿರೋದ್ರಿಂದ ಬೇಗ ಬೇಗನೆ ಸ್ಟಿಚ್ ಮಾಡ್ತಾ ಇದ್ದಾರೆ. ಕಸ್ಟಮರ್ ಬಂದು ಮನೆ ಹತ್ರ ಬಂದು ವಾಪಸ್ ಆಗೋದಿಲ್ಲ, ನಮಗೆ ಈ ಟೈಮಿಗೆ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು ಸಹಿತ ನಿಮ್ಮ ಸ್ಟಿಚ್ಚು ನಮಗೆ ಕರೆಕ್ಟಾಗಿಬಿಟ್ಟಿದೆ, ನೀವು ಸ್ಟಿಚ್ ಮಾಡಲೇ ಕೊಡಬೇಕು ಅಂತೇಳಿ ವಾಪಸ್ ತಗೊಂಡೋಗೋದಕ್ಕೆ ಕೇಳೋದೇ ಇಲ್ಲ. ಅದರಲ್ಲೂ ಈಗ ಬೇರೆ ಟೈಲರ್ಸ್ ಎಲ್ಲ ತುಂಬಾ ಬ್ಯುಸಿ ಇರ್ತಾರೆ. ಶಾಪ್ ಟೈಲರ್ಸ್ ಅಂತೂ ಇನ್ನೂ ಸಿಕ್ಕಾಪಟ್ಟೆ ಬ್ಯುಸಿ ಇರ್ತಾರೆ, ನಮಗಿಂತನೂ ಬ್ಯುಸಿ ಇರ್ತಾರೆ. ಅವರು ಅಂತೂ ಹೊಲಿದೇ ಕೊಡೋದಿಲ್ಲ. ಅದರಿಂದ ಮನೆಗೆ ಬಂದ ಮೇಲೆ ನಮಗೆ ಬಟ್ಟೆ ಬೇಡ ಅಂತೇಳಿ ವಾಪಸ್ ಕಳಿಸೋದಕ್ಕೂ ಮನಸ್ಸು ಬರಲ್ಲ. ಹಾಗಾಗಿ ಇಸ್ಕೊಂಡಿರ್ತೀನಿ. ರಾತ್ರಿ ಹಗಲು ಕೆಲಸ ಮಾಡಲೇಬೇಕಾಗತ್ತೆ. ನಮಗೆ ಇದೊಂದು ಏಜು, ಈ ಏಜಲ್ಲಿ ನಾವು ಕೆಲಸ ಮಾಡಿಕೊಂಡ್ರೆ ಆಯಿತು. ಇಲ್ಲ ನೆಕ್ಸ್ಟ್ ಇನ್ನೂ ಒಂದು ಹತ್ತು ವರ್ಷ ಹೋದರೆ ನಮಗೆ ಈಗ ಮಾಡ್ತಾ ಇರೋ ಕೆಲಸದಷ್ಟು ಎನರ್ಜಿ ಇರೋದಿಲ್ಲ. ನೋಡಿ ಇಬ್ಬರು ಸಹಿತ ಸ್ಟಿಚ್ ಮಾಡ್ತಾ ಇದ್ದಾರೆ. ಇಬ್ಬರು ಸ್ಟಿಚ್ ಮಾಡಿ ತುಂಬ ಚೆನ್ನಾಗೇ ಸ್ಟಿಚ್ ಮಾಡ್ತಾರೆ. ಇಬ್ಬರು ಸಹಿತ ಫೇಮಸ್ ಟೈಲರೇ. ನಾನು ಕಟಿಂಗ್ ಹಾಕಿ ಕೊಟ್ಟರೆ ಸಾಕು, ಸ್ಟಿಚ್ ಮಾಡಿ ಕೊಡ್ತಾರೆ. ಕಟಿಂಗಲ್ಲಿ ಏನಾದರೂ ಅಷ್ಟು ಇಷ್ಟು ಚೂರು ಮಿಸ್ಟೇಕ್ ಆದರೂ ಸಹಿತ ಸರಿ ಮಾಡಿ ಹೊಲಿಯುವಂಥ ಟೈಲರು. ನಮ್ಮ ತಂಗಿ ಸಹಿತ ಮದುವೆಗೆ ಮುಂಚೆ ಹತ್ತು ವರ್ಷ ಟೈಲರಿಂಗ್ ಶಾಪ್ ಮಾಡಿದ್ಲು. ಮದುವೆ ಆದ ನಂತರ ಈಗ ಮನೇಲೇ ಸ್ಟಿಚ್ ಮಾಡ್ತಾ ಇದ್ದಾಳೆ. ನೋಡಿ ಯಾಸ್ಮಿನ್ ಮನೆಗೆ ಹೋದ್ಲು, ಐದೂವರೆ ಆಗಿತ್ತು, ಮನೆಗೆ ಎಲ್ಲ ಹೋದ್ಲು. ನಾನು ಇವತ್ತು ಎಷ್ಟು ಹದಿನೆಂಟು ಬ್ಲೌಸು ತೋರಿಸಿದ್ದೀನಲ್ಲ, ಅಷ್ಟೂ ಬ್ಲೌಸಿನ ಸ್ಯಾರಿ ಫಾಲ್ ಸಮೇತ ನಾವೇ ಮಾಡಿದ್ವಿ. ಕೆಲವು ಟೈಲರ್ಸು ಫಾಲು ಜಿಗ್ಜಾಗು ಬೇರೆ ಕಡೆ ಕೊಡ್ತಾರೆ, ಆದರೆ ನಾವು ಮಾತ್ರ ಫಾಲು ಜಿಗ್ಜಾಗು ಎಲ್ಲ ನಾವೇ ಮಾಡ್ತೀವಿ. ಹುಕ್ಸು ಸಹಿತ ಒಬ್ಬರು ಯಾರಾದರೂ ಅವಶ್ಯಕತೆ ಇದ್ದವರಿಗೆ, ಅನಿವಾರ್ಯ ಇದ್ದವರಿಗೆ ನಾವು ಹುಕ್ಸು ಹಚ್ಚೋದಕ್ಕೆ ಕೊಡ್ತೀವಿ. ಅಂದರೆ ತುಂಬ ಕಷ್ಟ ಇರುತ್ತೆ ಮನೆಯಲ್ಲಿ, ಹುಕ್ಸ್ ಹಚ್ಚೋಕೆ ಕೊಡಿ ಅಂತೇಳಿ ಎಲ್ಲ ಕೇಳ್ತಾ ಬರ್ತಾರೆ, ಅವರಿಗೆಲ್ಲ ನಾವು ಹುಕ್ಸ್ ಹಚ್ಚೋಕೆ ಕೊಡ್ತೀನಿ. ಕೆಲವು ಸತಿ ಅರ್ಜೆಂಟ್ ಇರುವಾಗ ನಾನೇ ಹಚ್ಚಿ ಕೊಡ್ತೀನಿ. ಆದರೆ ಎಷ್ಟೇ ಜನ ಕೆಲಸದವ್ರು ಇದ್ದರೂ ಸಹಿತ ನಮಗೆ ಸ್ಟಿಚ್ ಮಾಡಿ ಕೊಡ್ತಿದ್ರು ಸಹಿತ ನಾವು ಎಲ್ಲ ಟೈಮಿಗೂ ಕಸ್ಟಮರಿಗೆ ಬಟ್ಟೆ ಹೊಲ್ದು ಕೊಡೋದಕ್ಕೆ ನಾವು ಓನರ್ ಆದ ನಾವು ರೆಡಿ ಇರಬೇಕು. ಹಾಗಾಗಿ ಯಾವುದೇ ಬಟ್ಟೆ ಆದರೂ ಸಹಿತ ಕಟ್ಟಿಂಗು ಸ್ಟಿಚಿಂಗನ್ನು ನಾವು ಮಾಡ್ತಾ ಇರಬೇಕು. ಟೈಲರಿಂಗ್ ಕಲಿದೆ ಮಾತ್ರ ನೀವು ಶಾಪನ್ನು ಹಾಕೋಕ್ಕೆ ಹೋಗಬೇಡಿ, ಕಸ್ಟಮರ್ ಬಟ್ಟೆನ ಇಸ್ಕೊಂಡು ಟೈಲರಿಂಗ್ ಮಾಡಬೇಡಿ. ಯಾಕಂದರೆ ಟೈಲರಿಂಗ್ ಕಲಿದೇನೆ ನೀವು ಕಸ್ಟಮರ್ ಬಟ್ಟೆ ಇಸ್ಕೊಂಡು ಹಾಳು ಮಾಡಿಕೊಟ್ರೆ ಇನ್ನು ಬೇರೆ ಯಾರೂ ಕಸ್ಟಮರ್ ಬರದೇ ಇರೋ ಹಾಗೆ ಜನ ಹೇಳ್ತಾರೆ. ಹಾಗಾಗಿ ನೋಡಿ ಕುಚ್ಚು ನಮ್ಮ ತಂಗಿ ಅಂದರೆ ನಮ್ಮ ಮನೆಯವರ ತಮ್ಮನ ಹೆಂಡತಿ ಹಾಕಿರೋದು. ಕುಚ್ಚಿನ ಆರ್ಡ್ರೆಲ್ಲ ಬಂದರೆ ನಾನು ಅವಳಿಗೆ ಕೊಡ್ತೀನಿ. ಬೇಬಿ ಕುಚ್ಚೆಲ್ಲ ನಾವೇ ಹಾಕ್ಕೊಳ್ತೀವಿ. ಕ್ರೋಶದ ಕುಚ್ಚು ಬಂದರೆ ನಮ್ಮ ತಂಗಿ ಸರಸ್ವತಿ ಹಾಕ್ತಾಳೆ. ಅವಳು ತುಂಬ ಬ್ಯುಸಿ ಇದ್ದಾಳೆ, ಅಂದರೆ ಕುಚ್ಚು ಹಾಕೋದ್ರಲ್ಲೇ ಈ ಸೀಸನಲ್ಲಿ ತುಂಬ ಬ್ಯುಸಿ ಇರ್ತಾಳಲ್ವ, ಹಾಗಾಗಿ ನಾವು ಬೇಬಿ ಕುಚ್ಚೆಲ್ಲ ನಾವೇ ಹಾಕ್ತೀವಿ. ಇಷ್ಟು ಕೆಲಸಗಳನ್ನು ನಾವು ಭಾನುವಾರ ಇವತ್ತು ಮಾಡಿದ್ದೀವಿ. ಈ ವಿಡಿಯೋ ನೋಡಿ ನಿಮಗೂ ಒಂದು ಮೋಟಿವೇಶನ್ ಆಗಿದೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್. ಎಲ್ಲರೂ ಭಾನುವಾರನ ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಬಾಯ್.